ವ್ಯಾಸ ಪೌರ್ಣಮಿ ಅಂತಲೂ ಕೂಡ ಕರೀತಾ ಇದ್ದಾರೆ. ಅವರವರ ಭಾವಕ್ಕೆ ಅವರವರ ಪೂಜೆಗೆ ಅವರವರಿಗೆಲ್ಲ ದೇವನಿನೊಬ್ಬನೇ ಎನ್ನುವಾಗೆ ಅವರವರ ಭಾವನೆ ಅವರವರ ಪೂಜೆಗೆ ತಕ್ಕ ಹಾಗೆ ಗುರುವನ್ನು ಸ್ಮರಿಸಿಕೊಳ್ಳುವಂತಹ ಒಂದು ದಿವಸ ಅಂತ ಭಾವಿಸ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿ ಯಾವತ್ತೂ ಕೂಡ ಗುರುವನ್ನು ಗೌರವಿಸಿಕೊಂಡು ಬಂದಿರುವಂತಹ ಭಾರತೀಯ ಸಂಸ್ಕೃತಿಯಲ್ಲಿ ಎಷ್ಟಿರಬೇಕಾದರೆ ಪಾಶ್ಚಿಮಾತ್ಯ ಸಂಸ್ಕೃತಿಯವರು ಕೂಡ ಗುರುವಿಗೆ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಒಬ್ಬ ಪಾಶ್ಚಿಮಾತ್ಯ ತತ್ವಜ್ಞಾನಿ ಒಂದು ಮಾತನ್ನು ಹೇಳ್ತಾರೆ, Nature brings us to this earth, the master takes us to the sky ಅನ್ನುವಂಥ ಮಾತನ್ನು ಹೇಳ್ತಾರೆ. ನಮಗೆ ಪ್ರಕೃತಿ ನಮ್ಮನ್ನು ಭೂಮಿಗೆ ತಂತು, ಪ್ರಕೃತಿ ನಮ್ಮನ್ನು ಎಲ್ಲಿಗೆ ತಂತು? ಭೂಮಿಗೆ ತಂತು. ಗುರು ಏನು ಮಾಡ್ದ? ನಮ್ಮನ್ನ ಆಕಾಶಕ್ಕೆ ಕೊಂಡೊಯ್ದ ಮೇಲಕ್ಕೆ. ಪ್ರಕೃತಿ ನಮ್ಮನ್ನು ಕೆಳಗೆ ತಂದರೆ ಗುರು ಏನು ಮಾಡ್ದ ನಮ್ಮನ್ನ? ಮಾಸ್ಟರ್ ಅಂದರೆ ನಮ್ಮ ಅರ್ಥದಲ್ಲಿ ಮೇಷ್ಟ್ರು ಅಂತಲ್ಲ, ಗುರು ಅಂತಲೇ ಅವರ ಅರ್ಥ. ಹಾಗೆ ಕೂಡ ಗುರುವಿಗೆ ದೊಡ್ಡ ಸ್ಥಾನ. ತಾಯಿ ತಂದೆ ಆದಮೇಲೆ ಗುರುವನ್ನು ಗೌರವಿಸುವಂತಹ ಮನೋಭಾವ ಇದೆ. ಮಾತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳಿ ಗೌರವಿಸ್ಕೊಂಡು ಬಂದಿದ್ದಾರೆ. ಹಾಗೆ ಗುರುವಿಗೆ ಒಂದು ದೇವರ ಸ್ಥಾನವನ್ನು ಕೊಟ್ಕೊಂಡು ಬಂದಿದ್ದಾರೆ. ಆ, ಕಬೀರದಾಸರು ಒಂದು ಮಾತನ್ನು ಹೇಳ್ತಾರೆ, ಗುರು ಮತ್ತು ದೇವರು ಪ್ರತ್ಯಕ್ಷ ಆದರೆ, ಇಬ್ಬರು ಒಟ್ಟಿಗೆ ಬಂದರೆ ನಾನು ಯಾರಿಗೆ ಮೊದಲು ನಮಸ್ಕಾರ ಮಾಡ್ತೇನೆ ಅಂದರೆ ಯಾರಿಗೆ? ಗುರುವಿಗೆ ನಮಸ್ಕಾರ ಮಾಡ್ತೇನೆ. ಯಾಕೆ ಅಂತಂದರೆ ದೇವರನ್ನು ತೋರಿಸಿರೋರು ಯಾರು ನನಗೆ? ಗುರು ತೋರಿಸಿದ್ರಿಂದ ಮೊದಲು ಗುರುವಿಗೆ ನಮಸ್ಕಾರ ಮಾಡ್ತೇನೆ, ಆಮೇಲೆ ದೇವರಿಗೆ ನಮಸ್ಕಾರ ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತೇನೆ. ಅಂದರೆ ಗುರು ಶಬ್ದ ಬಹಳ ಅರ್ಥಪೂರ್ಣವಾಗಿರುವ ನಾನಾ ಅರ್ಥಗಳನ್ನು ಗುರು ಶಬ್ದಕ್ಕೆ ಕೊಡ್ತಾ ಇದ್ದಾರೆ. ಇದು ಗುರು ಅಂದರೆ ಬೆಳಕು ಅಂತ ಅರ್ಥ, ಗುರು ಅಂದರೆ ಭಾರ ಅಂತ ಅರ್ಥ, ಗುರು ಅಂದರೆ ದೊಡ್ಡದು ಅನ್ನೋದು ಅರ್ಥ ಇದೆ, ಗುರು ಅಂದರೆ ಒಂದು ಜ್ಞಾನ ಅನ್ನುವಂಥ ಅರ್ಥ ಇದೆ. ಹೀಗೆ ನಾನಾ ಅರ್ಥಗಳನ್ನು ಗುರು ಶಬ್ದಕ್ಕೆ ಕೊಟ್ಕೊಂಡು ಬಂದಿರುವಂತಹ ಗು ಶಬ್ದ ಅಂದರೆ ಅಂಧಕಾರ, ರು ಶಬ್ದ ಅಂದರೆ ಬೆಳಕು, ಜ್ಞಾನ. ಒಂದು ಅಂಧಕಾರವನ್ನು ಹೋಗಲಾಡಿಸಿ ಯಾರು ನಮಗೆ ಬೆಳಕನ್ನು ಕೊಡ್ತಾರೋ, ಅಜ್ಞಾನವನ್ನು ಹೋಗಲಾಡಿಸಿ ಸುಜ್ಞಾನವನ್ನು ಯಾರು ನಮಗೆ ಕೊಡ್ತಾರೋ ಅವರನ್ನು ಏನಂತ ಕರೀತಾರೆ? ಗುರು, ಗುರು ಅಂತ ಕರೀತಾರೆ. ನೋಡಿ, ನಿಮಗೆ ಹೆತ್ತಾಗ ತಾಯಿ ಆ ಮಾರ್ಗದರ್ಶನವನ್ನು ಮಾಡಿದ್ದಾರೆ, ತಂದೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಆಮೇಲೆ ನಮಗೆ ವಿದ್ಯೆಯನ್ನು ಕಲಿಸುವ ಗುರುಗಳು, ಆಧ್ಯಾತ್ಮದಲ್ಲಿ ನಿಮಗೆ ಮಾರ್ಗದರ್ಶನ ಮಾಡುವಂಥ ಗುರುಗಳು, ಇವೆಲ್ಲರೂ ಕೂಡ ನಿಮಗೆ ಗುರುಸ್ಥಾನದಲ್ಲಿ ಇದ್ದು ನಿಮ್ಮನ್ನೆಲ್ಲ ತೀಡಿ ತಿದ್ದುವಂಥ ಕೆಲಸವನ್ನು ಮಾಡಿದ್ದಾರೆ. ಅಕ್ಕ ಮಹಾದೇವಿ ತಾಯಿಯವರು ಒಂದು ಮಾತನ್ನು ಹೇಳ್ತಾರೆ ಗುರುವನ್ನ ಕುರಿತು: ನರಜನ್ಮವ ತಳೆದು ಹರಜನ್ಮವ ಮಾಡಿದ ಗುರುವೇ, ಭವಿ ಎಂಬುದು ತೊಳೆದು ಭಕ್ತಿ ಎಂದೆನಿಸಿದ ಗುರುವೇ, ಭವಬಂಧನ ಬಿಡಿಸಿ ಪರಮಸುಖವ ತೋರಿದ ಗುರುವೇ, ಚನ್ನ ಮಲ್ಲಿಕಾರ್ಜುನ ತನ್ನ ಎನ್ನ ತನ್ನ ಕಣ್ಣ ಕೈ ತಂದ ತಂದುಕೊಟ್ಟ ಗುರುವೇ ಶರಣ ಶರಣಾರ್ಥಿ ಅಂತ ಈ ನರಜನ್ಮ ಬಂದಿದೆ, ಈ ನರಜನ್ಮವನ್ನು ಹರಜನ್ಮವನ್ನು ಮಾಡಿದಂತಹ ಒಂದು ಅಂತ ಹೇಳ್ತಾರೆ. ನರತ್ವಕ್ಕೆ ಹರತ್ವವನ್ನು ಕೊಡುವಂತಹದ್ದು. ಹಾಗೆ ಭವಿ ಅನ್ನೋದನ್ನು ತಿಳಿದು ಭಕ್ತ ಅನ್ನಿಸ್ಕೊಳ್ಳುವಂತಹ ರೀತಿ ಈ ಭವಬಂಧನದ ಬಲೆಯನ್ನು ಬಿಡಿಸಿ ನಮಗೆ ಪರಮ ಸುಖವನ್ನು, ಶ್ರೇಷ್ಠವಾದ ಪವಿತ್ರ ಸುಖವನ್ನು ತಂದುಕೊಡುವಂತಹ, ಅಷ್ಟೇ ಅಲ್ಲ, ಭಗವಂತನ ಸ್ವರೂಪವಾದಂತಹ ಲಿಂಗವನ್ನು, ಆ ಇಷ್ಟಲಿಂಗವನ್ನು ನಮಗೆ ಕೈಗೆ ತಂದುಕೊಟ್ಟಂತಹ ಗುರುವೇ ನಿಮಗೆ ಶರಣ ಶರಣಾರ್ಥಿ ಅಂತ ಹೇಳ್ತಾರೆ. ಅಕ್ಕ ಮಹಾದೇವಿ ತಾಯಿ ಹೇಳುವಂತಹ ಮಾತು ಅದು. ಹಾಗೆ ಇವತ್ತು ಗುರುವಿನ ಸ್ಥಾನ ಬಹಳ ದೊಡ್ಡದು. ಅದರ ಜೊತೆಗೆ ಲೌಕಿಕವಾಗಿಯೂ ಕೂಡ ಗುರುವನ್ನು ಗೌರವಿಸುವಂತಹ ಮನೋಭಾವ. ನೋಡಿ, ನಿಮಗೆ ವಿದ್ಯೆ ಕಲಿಸಿದಂತಹ ಗುರು ಇರ್ಬೋದು, ನಿಮಗೆ ಒಳ್ಳೆ ಬುದ್ಧಿ ಮಾತು ಹೇಳಿದಂತಹ ಗುರು ಇರ್ಬೋದು. ಅಷ್ಟೇ ಅಲ್ಲ, ನಾವು ಪ್ರಕೃತಿಯನ್ನೇ ಗುರು ಅಂತ ಭಾವಿಸಬೇಕಾಗುತ್ತೆ. ಪ್ರಕೃತಿಯೇ ಗುರು, ಗಗನಲಿಂಗವು ಜಗ ಜಗವೇ ಕೂಡಲ ಸಂಗಮ ದೇವ ಅಂತ ಕವಿ ಒಂದು ಕಡೆ ಹೇಳ್ತಾರೆ. ಪ್ರಕೃತಿನೇ ನಮಗೆ ಗುರುವಾಗುತ್ತಂತೆ. ಅನೇಕ ವಿಚಾರಗಳಲ್ಲಿ ಪ್ರಕೃತಿ ನಮಗೆ ಗುರುವಿನ ಸ್ಥಾನವನ್ನು ಹೊಂದುತ್ತದೆ. ಕೇವಲ ಮನುಷ್ಯರಷ್ಟೇ ಗುರುಗಳಾಗೋದಕ್ಕೆ ಸಾಧ್ಯ, ಬೇರೆ ಬೇರೆ ಎಲ್ಲವೂ ಕೂಡ ಗುರುವಿನ ಸ್ಥಾನದಲ್ಲಿ ನಿಂತು ಮಾರ್ಗದರ್ಶನವನ್ನು ಮಾಡುವಂಥ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾವೆ. ಹಾಗೆ ಇವತ್ತೊಂದು ಆ, ಪೌರ್ಣಿಮೆಯ ಈ ಸಂದರ್ಭದಲ್ಲಿ ವ್ಯಾಸರ ಹೆಸರನ್ನು ಇಟ್ಟುಕೊಂಡು ವೇದವ್ಯಾಸರು ಏನು ಭಗವದ್ಗೀತೆ ವೇದವನ್ನು ವಿಭಾಗ ಮಾಡಿದ್ರು ಅಂತೇಳಿ ಅವರು ತಪಸ್ಸು ಮಾಡಿದ್ರು. ಮತ್ತು ಕೆಲವರೆಲ್ಲ ಅವರ ಧರ್ಮದ ಅನುಸಾರವಾಗಿ ಇವತ್ತಿನಿಂದ ಏನು ಚತುರ್ಮಾಸ ಅಂತೇಳಿ ವ್ರತ ಮಾಡುವಂಥದ್ದೇನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಎಲ್ಲೇ ಆಗಲಿ, ಯಾವುದೇ ಧರ್ಮದಲ್ಲಿ ಯಾರೇ ಇರಲಿ, ಗುರುವನ್ನು ಗೌರವಿಸುವಂತಹ ಮನೋಭಾವವನ್ನು ಇವತ್ತೂ ಕೂಡ ಇಟ್ಕೊಂಡಿದ್ದೇವೆ. ಯಾವತ್ತೂ ನಮ್ಮ ದೇಶದಲ್ಲಿ ಮುಂದುವರ್ಕೊಂಡು ಹೋಗುವಂತಹ ಒಂದು ಆಚಾರ ಸಂಪನ್ನತೆ, ಸಂಸ್ಕೃತಿ ಸಂಪನ್ನತೆ. ಇವತ್ತು ನೀವು ಕೂಡ ನಿಮ್ಮ ತಂದೆ ತಾಯಿಗಳನ್ನು ಗೌರವಿಸಿ, ಅದನ್ನು ಗುರು ಅವರಿಗೆ ಸ್ಮರಣೆ ಮಾಡಿಕೊಂಡು, ನನ್ನ ತಾಯಿ ಗುರು, ನನ್ನ ತಂದೆ ಗುರು, ವಿದ್ಯೆ ಕಲಿಸಿದವರೆಲ್ಲ ನನಗೆ ಗುರು ಅಂತ ಭಾವಿಸಿಕೊಂಡು ಎಲ್ಲರಿಗೂ ಕೂಡ ಗೌರವಿಸುವಂತಹ ಮನೋಭಾವವನ್ನು ಇಟ್ಕೊಳ್ಳಿ. ಆ ಗುರುತ್ವದ ಭಾವನೆಗಳು ಎಲ್ಲರಲ್ಲೂ ಬರಬೇಕಾಗಿರುವಂತಹದ್ದು. ನಿಮ್ಮಲ್ಲಿ ಅಂತಹ ಗುರುವಿನ ಬಗ್ಗೆ ಭಕ್ತಿ, ಶ್ರದ್ಧೆ, ಪ್ರೀತಿ, ಅಭಿಮಾನ ಯಾವತ್ತೂ ಇಟ್ಕೊಂಡು ಮುಂದುವರಿಯುವಂತಹ ಪ್ರಯತ್ನ ಮಾಡಬೇಕು. ಅದೊಂದು ಸಂಸ್ಕಾರ. ಏಕೆಂದರೆ ಗುರುವಿನ ಜೊತೆಲಿದ್ದರೆ ನಾವು ಯಾವತ್ತೂ ಕೂಡ ಕಷ್ಟದಲ್ಲಿರೋದಿಲ್ಲ. ಆ ಎತ್ತಾಗಿ ತುತ್ತಾಗಿ ಎತ್ತರದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಿರದಲ್ಲಿ ನಿಂದ ಸರ್ವಜ್ಞ ಅಂತ ಒಂದು ಕಡೆ ಹೇಳ್ತಾರೆ. ಈ ಬೀಸಕಲ್ಲಿ ನೋಡಿದ್ರಲ್ವಾ? ಬೀಸಕಲ್ಲು ಐತೆ ನಿಮ್ಮ ಕಡೆ? ಬೀಸ್ಬೋದು ಕೆಲವರು ಇನ್ನೂ ಕೂಡ. ನಿಮ್ಮ ಕಡೆ ಎಲ್ಲ ಜೋಳ ಬೀಸೋದು ಎಲ್ಲ ಮಾಡ್ತಿರ್ತಾರೆ. ಆ ಜೋಳ ಬೀಸ್ಬೇಕಾದ್ರೆ ಮಧ್ಯೆ ಒಂದು ಗೂಟ ಇರ್ತದಲ್ವಾ? ಆ ಗೂಟ ತವ ಏನಾಗ್ತಾರೆ? ಹಾಳಾಗ್ತಾರೆ. ಕೆರುದಾಗ ಸರಿ, ಕೊನೆಗೆ ಎಲ್ಲಿ ಹಾ ಹಾ? ಎಲ್ಲ ಹಾಕ್ತಾರೆ. ಆ ಗೂಟತ್ತವು ಕಾಣಿರ್ತವೆ ನೋಡು, ಅವು ಮಾತ್ರ ಸಿಗೋದೇ ಇಲ್ಲ ಕಲ್ಲಿಗೆ. ಅವೇನಾಗಿರ್ತವು?
ಅವಲ್ಲೇ ಹೊಡ್ಕೊಂತವೆ ಎಷ್ಟೇ ಸುತ್ತ, ಅವ್ನು ತಿರ್ಗಿ ಎತ್ತಿ ಎಳ್ಕೊಬೇಕು ಹಿಂಗೆ ಗುದ್ದಕ್ಕೆ ಎಳ್ಕೊಂಡು ತಿರ್ಗಾ ಸುತ್ತಿಸ್ಬೇಕಂತೆ. ಹಂಗೆ ಗುರುವಿನ ಹತ್ರ ಇದ್ರೆ ಏನೇ ಅಂದ್ರೆ ಕಷ್ಟವನ್ನು ನಮಗೆ ಪರಿಹಾರ ಆಗ್ತದೆ ಅನ್ನುವಂಥ ಒಂದು ಸರಳವಾದಂಥ ಒಂದು ಉದಾಹರಣೆಯನ್ನು ಕೊಡುವಂತಹ ಅವರು. ಹಾಗೆ ಗುರುವಿನ ರೀತಿಯಲ್ಲಿ ನಿಮಗೆ ಮಾರ್ಗದರ್ಶನ ಮಾಡುವಂಥವನ್ನೆಲ್ಲ ಗೌರವಿಸುವಂಥ ಮನೋಭಾವ ಇಟ್ಕೊಳ್ಳಿ. ಇವತ್ತಂತಹ ಒಂದು ಗುರುಪೂರ್ಣಿಮೆಯ ದಿವಸ ನಮಗೆ ಗುರುಪೂರ್ಣಿಮೆ ಇವತ್ತಲ್ಲ, ಪ್ರತಿ ದಿವಸವೂ ಗುರುಪೂರ್ಣಿಮೆ. ನಿಮಗೆ ಎದ್ದ ತಕ್ಷಣ ನೀವು ತಾಯಿ ತಂದೆ ಗುರುವನ್ನು ನೆನೆಸ್ಕೊಂಡೇ ನೀವು ನಿಮ್ಮ ಕೆಲಸಗಳನ್ನು ಮಾಡಬೇಕಾಗಿರುವಂಥದ್ದು. ಆ ಒಂದು ಮನಸ್ಸು, ಆ ಒಂದು ಭಾವನೆ, ಆ ಭಕ್ತಿ ನಿಮ್ಮಲ್ಲಿ ಯಾವತ್ತೂ ಇರಲಿ.